ಹರೇ ಕೃಷ್ಣ. ನಾಳೆ ವಿಶೇಷವಾದ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿಯ ದಿನ ಮಾಡುವ ಪೂಜಾ ವ್ರತ ಉಪವಾಸಕ್ಕೆ ವಿಶೇಷವಾದ ಶಕ್ತಿ ಇದೆ. ಹಾಗೆಯೇ ಈ ದಿನ ಮಾಡುವ ಎಲ್ಲ ಪೂಜೆಗಳಿಗೂ ಸಹ ಸಾಕ್ಷಾತ್ ವಿಷ್ಣು ಮತ್ತು ಲಕ್ಷ್ಮಿಯರ ಆಶೀರ್ವಾದವಿರುತ್ತದೆ. ಹಾಗೆಯೇ ನಾಳೆ ವಿಶೇಷವಾದ ವೈಕುಂಠ ಏಕಾದಶಿ. ವೈಕುಂಠ ಅಂತ ಹೇಳೋದಾದರೆ ಸಾಕ್ಷಾತ್ ಮಹಾವಿಷ್ಣುವು ಕ್ಷೀರಸಾಗರದಲ್ಲಿ ಕಳಿಂಗ ಸರ್ಪದ ಮೇಲೆ ವಾಸಿಸುವಂಥ ಸ್ಥಳವೇ ವೈಕುಂಠ. ನಾಳೆ ಉತ್ತರದ ಬಾಗಿಲು ತೆರೆಯುತ್ತದೆ, ಅಂದರೆ ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಈ ಒಂದು ಉತ್ತರದ ಬಾಗಿಲು ತೆರೆಯುವ ದಿನವೇ ವೈಕುಂಠ ಏಕಾದಶಿ. ವಿಶೇಷವಾದಂತಹ ಈ ಏಕಾದಶಿಯ ದಿನದಂದು ನಾಳೆ ಸಂಜೆ 6 ಗಂಟೆ ನಂತರ ಈ ಒಂದು ಸಣ್ಣ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳಾದಂತಹ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಹಾಗೆಯೇ ಕೊಟ್ಟಂಥ ಹಣ ವಾಪಸ್ ಬರ್ತಾ ಇಲ್ಲ, ದಾರಿದ್ರ್ಯತನ, ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ, ಹೀಗೆ ಹತ್ತು ಹಲವು ಸಮಸ್ಯೆಗಳಿಗೆ ಪರಿಹಾರ ಈ ಒಂದು ತಂತ್ರ. ನಾಳೆ ವಿಶೇಷವಾದ ವೈಕುಂಠ ಏಕಾದಶಿ ಶುಕ್ರವಾರ ಬಂದಿದೆ. ಶುಕ್ರವಾರ ಬಂದಿರುವಂತಹ ಈ ವಿಶೇಷವಾದ ಏಕಾದಶಿಯ ದಿನದಂದು ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ನಿಮಗೆ ಮೋಕ್ಷವೂ ಸಹ ದೊರೆಯುತ್ತದೆ. ಮೊದಲಿಗೆ ಈ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಒಂದು ಗಾಜಿನ ಬಟ್ಲನ್ನು ತೆಗೆದುಕೊಳ್ಳಿ. ನಂತರ ಅದಕ್ಕೆ ಆ ಬಟ್ಲು ತುಂಬುವಷ್ಟು ಅಕ್ಕಿಯನ್ನು ಹಾಕಿ, ನಂತರ ಅದಕ್ಕೆ 11 ರು ನಾಣ್ಯವನ್ನು ಹಾಕಬೇಕು. 11 ಅನ್ನೋದು ಸಾಕ್ಷಾತ್ ಮಹಾವಿಷ್ಣುವಿಗೆ ಪ್ರಿಯವಾದ ಸಂಖ್ಯೆ. ಹಾಗೆಯೇ 11 ರು ನಾಣ್ಯವನ್ನು ಇಡುವುದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತದೆ ಎಂಬುದರ ಪ್ರತೀತಿ. ನಂತರ ಈ ಅಕ್ಕಿ ಹಾಕಿರುವಂತಹ ಬಟ್ಲಿಗೆ 6 ಏಲಕ್ಕಿಯನ್ನು ಹಾಕಬೇಕು. ಏಲಕ್ಕಿಯು ಸಹ ಈ ತಿರುಪತಿ ತಿಮ್ಮಪ್ಪನಿಗೆ ಬಹಳ ಪ್ರಿಯವಾದದ್ದು. ಹಾಗೆಯೇ ಇದು ಲಕ್ಷ್ಮಿಯ ಸಂಕೇತ ಅಂತ ನಂಬಲಾಗಿದೆ. ನಂತರ ಇನ್ನು ಒಂದು ಲವಂಗವನ್ನು ಹಾಕಬೇಕು. ಹಾಗೆಯೇ ಲವಂಗವೂ ಸಹ ವಿಶೇಷವಾದ ಶುಕ್ರ ಗ್ರಹವನ್ನು ಪ್ರತಿನಿಧಿಸುತ್ತೆ. ಹಾಗೆಯೇ ಈ ಒಂದು ಲವಂಗವನ್ನು ಹಾಕುವುದರಿಂದ ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಹಾಗೆಯೇ ನಿಮ್ಮಲ್ಲಿ ಹಣದ ಕೊರತೆ ಬಾರದಂತೆ ಈ ಒಂದು ಲವಂಗವು ಪವಾಡವನ್ನೇ ಮಾಡುತ್ತೆ ಅಂತ ನಂಬಲಾಗಿದೆ. ಹಾಗೆಯೇ ಇದಿಷ್ಟನ್ನು ಹಾಕಿ ಇದಕ್ಕೆ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ನಿಮ್ಮ ದೇವರ ಮನೆಯ ಒಂದು ಲಕ್ಷ್ಮಿ ಫೋಟೋ ಅಥವಾ ಲಕ್ಷ್ಮಿಯ ವಿಗ್ರಹ ಇದ್ದರೆ ಅದರ ಮುಂದೆ ಇಟ್ಟು ಇದನ್ನು ಪೂಜಿಸಬೇಕು. ಹೀಗೆ ನಾಳೆ ವಿಶೇಷವಾದಂತಹ ವೈಕುಂಠ ಏಕಾದಶಿಯ ದಿನ ಅಕ್ಕಿ, ಲವಂಗ, ಏಲಕ್ಕಿ, ನಾಣ್ಯವನ್ನು ಇಟ್ಟ ನಂತರ ಈ ಒಂದು ಮಂತ್ರವನ್ನು 108 ಬಾರಿ ಪಠಿಸಬೇಕು. ಯಾವುದೇ ಕಾರಣಕ್ಕೂ ಈ ಮಂತ್ರವನ್ನು ಪಠಿಸದೆ ನೀವು ಈ ಪೂಜೆಯನ್ನು ಮಾಡಿದ್ರೆ ಅದರ ಫಲ ದೊರೆಯೋಲ್ಲ. ಆ ಒಂದು ಮಂತ್ರ ಯಾವುದು ಅಂತ ಹೇಳೋದಾದರೆ ಒಂದು ಬೀಜ ಮಂತ್ರ.
ಓಂ ಮಹಾಲಕ್ಷ್ಮಿಯೈ ನಮಃ, ಓಂ ಮಹಾಲಕ್ಷ್ಮಿಯೈ ನಮಃ ಈ ಒಂದು ಮಂತ್ರವನ್ನು 108 ಬಾರಿ ಪಠಿಸಬೇಕು. ನಂತರ ಪಠಿಸಿದ ನಂತರ ಪೂಜೆಯನ್ನು ಮಾಡಿ. ಈ ಒಂದು ಬಟ್ಲಲ್ಲಿರುವಂತಹ ಅಕ್ಕಿಯನ್ನು ನೀವು ಒಂದು ವಾರದ ಕಾಲ ಹಾಗೆ ಇಡಬೇಕು. ತದನಂತರ ಮುಂದಿನ ಶುಕ್ರವಾರ ಅಥವಾ ಮುಂದಿನ ಗುರುವಾರದಂದು, ಅಂದರೆ ಇದಕ್ಕೆ 6 ದಿನ ಕಳಿಬೇಕು. 6 ದಿನ ಕಳೆದ ನಂತರ ಗುರುವಾರ ಅಥವಾ ಶುಕ್ರವಾರ ಈ ಒಂದು ಅಕ್ಕಿಯನ್ನು ತೆಗೆದು ನಿಮ್ಮ ಮನೆಯಲ್ಲಿ ಸಿಹಿಯನ್ನು ಮಾಡಿ ಎಲ್ಲರೂ ಸೇವನೆಯನ್ನು ಮಾಡಬೇಕು. ಇನ್ನು ನಾಣ್ಯ ಹಾಗೆಯೇ ಏಲಕ್ಕಿ ಮತ್ತು ಲವಂಗ ಇರುತ್ತಲ್ಲ, ಅದನ್ನು ಒಂದು ಯಾವುದಾದ್ರೂ ಒಂದು ಹಳದಿ ಬಣ್ಣ ಅಥವಾ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ನೀವು ದುಡ್ಡಿಡುವಂಥ ಜಾಗದಲ್ಲಿ ಇಡುವುದರಿಂದ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ. ಹಾಗೆಯೇ ಸಾಕ್ಷಾತ್ ವಿಷ್ಣುವಿನ ಅನುಗ್ರಹವಾಗುತ್ತೆ. ಈ ಮಾಹಿತಿ ಇಷ್ಟವಾದಲ್ಲಿ ಜೈ ವೆಂಕಟೇಶ್ವರ, ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಹರೇ ಕೃಷ್ಣ.